ನಮಸ್ಕಾರ ರೀ ಎಲ್ರಿಗೂ ಕೂಡ. ಬರ್ರಿ, ನಾ ಇವತ್ತು ಸೂಪರ್ ಟೇಸ್ಟಿಯಾಗಿ ನಮ್ಮ ಮನ್ಯಾಗ ಪಾಲಕ್ ಪಕೋಡ ನಾವು ಹೆಂಗೆ ಮಾಡೀವಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ ರೀ. ಒಂದು ಸರಿ ಈ ರೀತಿ ಪಾಲಕ್ ಪಕೋಡ ಮನ್ಯಾಗ ಮಂದಿಗೆ ಮಾಡಿ ಕೊಟ್ಬಿಡ್ರಿ, ಮತ್ತೊಂದು ಸರ್ತಿ ಇದೇ ಥರ ಬಿಡೇ ಬಿಡ್ತಾರೆ ನೋಡ್ರಿ, ಅಷ್ಟು ಟೇಸ್ಟ್ ಆಗಿರ್ತಾವ. ಹಾಗಂದ್ರೆ ಸಿಂಪಲ್ಲಾಗಿ ಮನ್ಯಾಗ ಪಾಲಕ್ ಸೊಪ್ಪು ಇತ್ತಂದ್ರೆ ಈ ರೀತಿ ಪಾಲಕ್ ಪಕೋಡ ಮಾಡಿ ಕೊಟ್ಬಿಡ್ರಿ. ಹಾಗಿದ್ರೆ ಮಾಡೋದು ವಿಧಾನ ಕೂಡ ನೋಡ್ಕೊಂಡು ಬರೋಣ ಬರ್ರಿ. ಈಗ ನಾ ಪಾಲಕ್ ಪಕೋಡ ಮಾಡ್ಲಕ್ಕ ಇಲ್ಲಿ ಪಾಲಕ್ ಸೊಪ್ಪ ಚಂದ ಏನು ಮಾಡೀನಿ ಅಂದ್ರೆ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ, ಮತ್ತು ಹಾಗೆ ತೊಳ್ಕೊಂಡು ತೊಗೋಬೇಕ್ರಿ. ಈಗ ನಾನು ಕಟ್ ಮಾಡಿ ತೊಳ್ಕೊಂಡು ತೊಗೊಂಡಿರೋಂಥ ಪಾಲಕ್ ಸೊಪ್ಪಿಗೆ ಒಂದು ಈರುಳ್ಳಿ ದಪ್ಪ ಒಂದು ಸಣ್ಣ ದೊಡ್ಡದು ಈರುಳ್ಳಿ ತೊಗೋಬೇಕು ಕಟ್ ಮಾಡಿಕೊಂಡು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ. ಇವಾಗ ಇಷ್ಟೆಲ್ಲ ಹಾಕ್ಕೊಂಡ ಈಗ ಆಮೇಲೆ ಏನು ಹಾಕೋಬೇಕಂದ್ರೆ ಕಡ್ಲೆ ಹಿಟ್ಟು. ನಾನು ಕಡ್ಲೆ ಹಿಟ್ಟು ನೋಡಿ ಚಮಚದ ಸಹಾಯದಿಂದ ಹಾಕ್ಲತ್ತೀನಿ, ನೋಡಿ ಹಾಕೋರಿ. ಒಮ್ಮೆಗೆ ಜಾಸ್ತಿ ಕೂಡ ಇದಕ್ಕೆ ಪಾಲಕ್ ಪಕೋಡಾಗ ಕಡ್ಲೆ ಹಿಟ್ಟು ಇದ್ರೆ ಚಂದ ಟೇಸ್ಟ್ ಬರಲ್ಲ, ಹಾಗಾಗಿ ಸ್ವಲ್ಪ ನೋಡಿ ನೋಡಿ ಹಾಕೋಬೇಕು. ನಾ ಈಗ 3 ಚಮಚದಷ್ಟು ಕಡ್ಲೆ ಹಿಟ್ಟು ಹಾಕ್ಕೊಂಡೀನಿ. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಅರಿಶಿಣ ಮತ್ತು ಕೆಂಪು ಖಾರ, ಹಾಗೆ ಅಜ್ವೈನು. ಮತ್ತೀಗ ಪಾಲಕ್ ಪಕೋಡ ಅಂದಮೇಲೆ ಸೋಡಾ ಬೇಕಲ್ವಾ, ಅಂದರೆ ಏನಂತ ಅಡುಗೆ ಸೋಡಾ. ಅದಕ್ಕೆ ನಾವು ಒಂದು ಅರ್ಧ ಚಟ್ಕಿ ಅಷ್ಟು ಅಡುಗೆ ಸೋಡಾ ಹಾಕ್ಲತ್ತೀನಿ. ಹಾಕಿ ಚಂದ ಕಲಸ್ಕೋಬೇಕು. ನೀರು ಸ್ವಲ್ಪ ಕೂಡ ಹಾಕಬೇಡ್ರಿ, ಯಾಕಂದ್ರೆ ನಾವು ಪಾಲಕ್ ಸೊಪ್ಪು ಫಸ್ಟಿಗೆ ತೊಳ್ಕೊಂಡಿರ್ತೀವಲ್ಲ, ಅದ್ರಾಗ ನೀರು ಇದ್ದೇ ಇರ್ತವೆ, ಹಾಗಾಗಿ ಹಾಗೆ ಕಲಸ್ಕೋಬೇಕು. ಇನ್ನು ನೋಡಿರಿ, ಇನ್ನೂ ಸ್ವಲ್ಪ ಹಿಟ್ಟು ಬೇಕಾದ್ರೆ ಇನ್ನೂ ಮ್ಯಾಲಿಂದ ಹಾಕ್ಕೋಬೋದು. ಹಾಗಾಗಿ ನೋಡಿ ಹಿಟ್ಟು ಹಾಕೋರಿ, ಒಮ್ಮೆಗೆ ಹಿಟ್ಟು ಹಾಕಿ ಕಲಸ್ಬೇಡ್ರಿ. ಅದೇ ಒಮ್ಮೆಗೆ ಜಾಸ್ತಿ ಹಿಟ್ಟು ಹಾಕಿ ಕಲಸ್ವಿ ಅಂದ್ರೆ ಬಜ್ಜಿ ಥರ ಅನಿಸ್ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡಿ ನೀವು ಹಿಟ್ಟು ಹಾಕಿ ಕಲಸ್ಕೋಬೋದು. ನೋಡಿರಿ ಎಷ್ಟು ಪಾಲಕ್ ಸೊಪ್ಪಿನ ನೀರದ ಅಂತ. ಈಗೆಲ್ಲನೂ ಕೂಡ ಹಿಟ್ಟೆಲ್ಲ ಎಳ್ಕೊಂಡು ಬಿಡ್ತದೆ ನೋಡಿರಿ. ಹಾಗಾದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ತೀನಿ ಬರ್ರಿ. ಈಗಿನ 2 ಚಮಚದಷ್ಟು ಹಿಟ್ಟು ಹಾಕ್ಕೊಂಡು ಮತ್ತೆ ಚಂದ ಕಲಸ್ಕೊಳ್ತೀನಿ. ಹೆಂಗಿರ್ತಾವೆ ಮಕ್ಳಿಗೆ ಕೂಡ ಹಿಂಗೆ ಮಾಡಿಕೊಟ್ರೆ ಹೆಲ್ದಿಯಾಗಿರ್ತಾವಲ್ಲ ರೀ ಪಾಲಕ್ ಸೊಪ್ಪು. ಮಕ್ಕಳು ತಿನ್ನಲ್ಲ, ಅವರಿಗೆಲ್ಲ ಹೆಂಗೆ ಮಾಡಿಕೊಟ್ರೆ ಗಪ್ಚಿಪ್ ತಿಂದೇ ಬಿಡ್ತಾರೆ ನೋಡ್ರಿ, ಅಷ್ಟು ಟೇಸ್ಟ್ ಆಗಿರ್ತಾವೆ. ಇವಾಗ ನೋಡಿರಿ ನಾ ಎಲ್ಲ ಚಂದ ಕಲಸ್ಕೊಂಡಿನಿ ಇಷ್ಟು ಗಟ್ಟಿಯಾಗಿ. ಈಗ ಬರ್ರಿ ಮತ್ತು ಬಿಸಿ ಬಿಸಿ ಎಣ್ಣೆಗೆ ಪಾಲಕ್ ಪಕೋಡ ಬಿಡೋಣ ಯಾವ ರೀತಿ ಅಂತ. ನೀವು ರೌಂಡಾಗಿ ಭೀ ಬಿಡ್ಬೋದು, ಬಜ್ಜಿ ಥರ ಕೂಡ ಬಿಡ್ಬೋದು ನೋಡಿರಿ. ನಾ ಎಣ್ಣೆ ಇಲ್ಲಿ ಬಿಸಿಗೆ ಇಟ್ಕೊಂಡೀನಿ ರೀ, ಅದ್ರಾಗ ಈಗ ರೌಂಡಾಗಿ ಬಿಡ್ಲತ್ತೀನಿ, ಸ್ವಲ್ಪ ಸಣ್ಣ ಸಣ್ಣಾಗಿ ಬಿಡ್ಲತ್ತೀನಿ. ಹಿಂಗೆ ಎಣ್ಣೆಗೆ ಗರಂ ಗರಂ ಎಣ್ಣೆಗೆ ಇಟ್ಟರೆ ಬಿಟ್ಟು ಚಂದ ಕರೆದ್ರೆ ಕ್ರಿಸ್ಪಿಯಾಗಿ ಪಾಲಕ್ ಪಕೋಡ ರೆಡಿ ಆಯ್ತಾವ ನೋಡಿರಿ. ಒಂದು ಸರ್ತಿ ಆದ್ರೆ ಈ ರೀತಿ ಮಾಡೋರು ಮಾಡಿಲ್ಲ ಅಂದ್ರೆ ಮಾಡಿ ನೋಡಿರಿ, ಸೂಪರಾಗಿರ್ತಾವ. ಮಾಡಿ ತಿಂದು ನೋಡಿದ್ರೆ ಮತ್ತೊಂದು ಸರ್ತಿ ಮಮ್ಮಿ ಇದೇ ಥರ ಬೇಕು ಅಂತ ಮಕ್ಕಳು ಕೂಡ ಬೇಡ್ತಾರೆ, ಮನೆ ಮಂದಿ ಕೂಡ ಬೇಡೇ ಬಿಡ್ತಾರೆ ನೋಡಿ. ಈಗ ನೋಡಿರಿ ಚಂದ ಎಣ್ಣೆಯಾಗ ಕರಿಲತ್ತೀನಿ. ನಾ ಸ್ವಲ್ಪ ಎಣ್ಣೆಯಾಗ ಸ್ವಲ್ಪ ಮಾಡೀನಿ, ನೀವು ಬೇಕಾದ ಜಾಸ್ತಿ ಕೂಡ ಮಾಡ್ಕೋಬೋದ್ರಿ. ನೋಡಿರಿ ತುಂಬಾ ಕ್ರಿಸ್ಪಿ ಆಗೋವರೆಗೂ ಚಂದ ಕರಿಬೇಕು, ಕಲರ್ ಕೂಡ ಚಂದ ಬರ್ತಾವೆ. ನಾ ಖಾರ ಮಕ್ಕಳಿಗೆ ಅಂದ್ರೆ ಸ್ವಲ್ಪ ಕಡಿಮೆನೇ ಹಾಕೋರಿ, ದೊಡ್ಡೋರಿಗಂದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರು ಕೂಡ ನಡೀತದೆ ರೀ. ಈಗ ನೋಡಿರಿ ಚಂದ ಎಣ್ಣೆಯಾಗ ಕಲರ್ ಬರೋ ರೀತಿ ಕರಿಬೇಕು. ಎಷ್ಟು ಚಂದ ಕ್ರಿಸ್ಪಿಯಾಗಿ ಕರಿತೀವಲ್ಲ ಅಷ್ಟು ಚಂದ ಹತ್ತ ಕುರುಮ್ ಕುರುಮ್ ತಿನ್ಲಕ್ಕ ನೋಡಿರಿ. ರುಚಿ ರುಚಿಯಾಗಿರ್ತಾವೆ ಬಜ್ಜಿ ಕೂಡ. ಹೆಂಗೆ ತಿಂತೀವಲ್ಲ ಹಂಗೆ ಪಾಲಕ್ ಪಕೋಡ ತಿಂದು ನೋಡಿದ್ರೆ ಒಂದು ಸರ್ತಿ ಗೊತ್ತಾಯ್ತದ ನೋಡಿರಿ. ಈಗ ನೋಡಿರಿ ಎಣ್ಣೆಗೆ ಇನ್ನೂ ಚಂದ ತಿರುವಿ ತಿರುವಿ ಎರಡು ಸೈಡ್ ಚಂದ ಎಣ್ಣೆಯಾಗ ಕರಿಲತ್ತೀನಿ.
ಈಗ ನಾವು ನೋಡ್ರಿ, ಎಲ್ಲ ಹಬ್ಬಗಳಾದ್ಮೇಲೆ ಕರಿ ಮಾಡೇ ಮಾಡ್ತಾರಲ್ವ. ಕರಿ ಮಾಡಿದಾಗ ಈ ರೀತಿ ಕರ್ದು ಬಜ್ಜಿ ಪಕೋಡ ಏನಾರ ಮಾಡ್ಕೊಂಡು ತಿಂದ್ರೇ ಹಬ್ಬಕ್ಕೆ ಕರಿ ಮುಗ್ದು ಹೋಯ್ತದೆ ನೋಡ್ರಿ. ಈಗ ನೋಡ್ರಿ, ಎಣ್ಣೆ ಚಂದ ಕರೆದು ಪ್ಲೇಟ್ನಾಗ ಹಾಕ್ಕೊಂಡು ಅದ್ರಾಗ ಮತ್ತೆ 2-3 ಮೆಣ್ಸಿನ್ಕಾಯಿ ಕೂಡ ಕರ್ದು ಈ ರೀತಿ ಪ್ಲೇಟ್ನಾಗ ಹಾಕ್ಕೊಂಡು ತಿನ್ಲತ್ತಿದ್ರೆ ಏನು ಮಜಾ ಕೊಡ್ತದಂದ್ರೆ ನೋಡಿದ್ರೆ ಮಾಡಿದ್ರೆ ತಿಂದರೆ ಗೊತ್ತಾಯ್ತದಲ್ಲ. ಹಂಗಂದ್ರೆ ಮಾಡಿ ತಿಂದು ನೋಡಿರಿ. ಇಷ್ಟ ಆದ್ರೆ ನನ್ನ ಚಾನಲ್ಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ನೀವು ನಂಗೆ ಶೇರ್ ಸಪೋರ್ಟ್ ಮಾಡಿದ್ರೆ ನನ್ನ ವಿಡಿಯೋ ಕೂಡ ನೀವು ಸಪೋರ್ಟ್ ಮಾಡ್ತೀರಂತ ನಂಗೂ ಮತ್ತೊಂದು ವಿಡಿಯೋ ತರ್ಲಿಕ್ಕೆ ಖುಷಿ ಆಗ್ತದೆ ರೀ. ಹಾಗಂದ್ರೆ ಈ ವಿಡಿಯೋ ಇಲ್ಲಿಗೆ ನೋಡಿದ್ರೆ ಅಂದ್ರೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಈ.